ಅಯ್ಯೋ, ಇವಳೇನಪ್ಪ ಇವಳು, ಯಾವಾಗಲೂ ಎಮ್ಮೆ ಬಿದ್ದಿದ್ದಂಗೆ ಬಿತ್ತಿರ್ತಾಳೆ, ಯಾವಾಗಲೂ ಮನಿ ಕಂಡು ಇರ್ತಾಳೆ. ಹಾಂ, ಬರೀ ತಿನ್ನೋದು ಮನಿ ಕಮ್ಮದೆ ಎರಡೇ ಕೆಲಸ. ಹ್ಞೂ, ಇನ್ನೊಂದು ಕೆಲಸ ಮಾಡ್ತಾಳೆ ಹೇಳೋದೊಂದು. ಹ್ಞೂ, ಕಳ್ತನ ಮಾಡೋದು, ತಂದಿದ್ದ ದುಡ್ಡನಾಗೆ ಆರಾಮಾಗಿ ತಿನ್ಕೊಂಡು ಮನಿ ಕಮ್ಮದು. ಇವಳು ಸಿಗಾಕೊಂಡಿಲ್ಲ ನೋಡು, ಶಿಲ್ಪ ಸಿಗಾಕೊಂಡು ಒದ್ದಾಡ್ತಾ ಇದ್ದಾಳೆ ಅಲ್ಲಿ ಜೈಲ್ನಾಗೆ. ಹ್ಞೂ, ಥೂ, ಯಾಕಾದ್ರೂ ಇವಳನ್ನ ಮನೆಗೆ ಸೇರಿಸಿ ಹೋಗಿ ಅನ್ಕತ್ತೀವಿ. ಏನು ಮಾಡೋದು ಇವಳನ್ನ ನಾನು ಎದುರ್ಸಕ್ಕೆ ಆಗಲ್ಲ. ಏನಾನ ಹೇಳಿದ್ರೆ ಒಳ್ಳೆ ರೌಡಿ ಆಡ್ದಂಗೆ ಆಡ್ತಾಳೆ ಕಳ್ಳಿ ಮೊದ್ಲೇನೆ. ಈಗ ಇವಳು ದುಡ್ಡು ಎಲ್ಲಿ ಕೇವಳಪ್ಪ? ಕದ್ದಿರೋ ದುಡ್ಡ ಒಂದು ಮೂರು ಸಾವಿರನಾದರೂ ಬೇಕು ಶಿಲ್ಪನ್ ಬಿಡಿಸ್ಕೊಂಬರಕ್ಕೆ ಅಂತ ಅವಕ್ಕ ಹೇಳ್ತು. ಅಯ್ಯೋ, ಏನು ಮಾಡೋದು, ನನ್ನ ತಗೂ ದುಡ್ಡಿಲ್ಲ. ಇವಳು ಅದು ಎಲ್ಲಿ ಕೆಂಡವಳು ಏನು ಕತ್ತಿಯ ದುಡ್ಡ? ಹ್ಞೂ, ಬ್ಯಾಗ್ನಾಗ ಇಕ್ಕೆವಳ, ಅದನ್ನ ಮುಟ್ಟಕ್ಕೂ ಬಿಡಲ್ಲ ಮನೆಯಾಳಿ. ಹ್ಞೂ, ಏನು ಮಾಡಲಿ ಈಗ? ಹಾಂ, ಅಯ್ಯೋ, ಆ ಬೀರು ಬೀರ್ನಾಗ ಇಕ್ಕೆವಳೇನಪ್ಪ? ಹೋದ್ಸಲ ನಿಧಿ ಹೊತ್ಕೊಂಬಂದಾಗ ಬಚ್ಚಿಕ್ಕಂತ ತಂದಿದ್ಲಲ್ಲ, ಆ ಬೀರ್ನಾಗ ಇಕ್ಕಿರ್ಬೇಕು. ಹ್ಞೂ, ಬೀಗ ಎಲ್ಲಿ ಇಕ್ಕೆವಳೆ ಅದ್ರದ? ಅಯ್ಯೋ, ಇದೊಳ್ಳೆ ಸವಾಸ ಆತಪ್ಪ. ಇವರಿಬ್ಬರನ್ನು ಕಟ್ಕೊಂಡು ನಾನು ಅಯ್ಯೋ ಬಗಲಾಗೈತಿ. ಅಯ್ಯೋ, ಈಗ ಎಲ್ಲಿ ಅಂತ ದುಡ್ಡು ಹುಡ್ಕೋದು? ಹಾಂ, ನೋಡೋಣ ಇರಪ್ಪ, ಮೊದಲು ಬೀಗ ಎಲ್ಲೈತಿ ಅಂತನ. ಬೀಗ ಹಾಕವಳೋ ಇಲ್ವೋ ಗೊತ್ತಿಲ್ಲ, ನೋಡೋಣ. ಇದು ಒಳ್ಳೆ ಪಜ್ಜಿತೀನಪ್ಪ. ಅಲ್ಲ, ಅವಳು ಕಳ್ತನ ಮಾಡಿ ಸಿಗಾಕೊಂಡು ಪೊಲೀಸ್ನವ್ರು ಹಿಡ್ಕೊಂಡೋದ್ರೆ ಅದಕ್ಕೆ ನಾನು ಬಿಡಿಸ್ಕೊಂಬರಕ್ಕೆ ದುಡ್ಡು ಕೊಡಬೇಕು ಅಂತ ಹೇಳ್ತಲ್ಲ ಅವಕ್ಕಯ್ಯ. ಇಲ್ದಿದ್ರೆ ಜೈಲಿಗೆ ಕಳಿಸ್ತೀನಿ ಹಂಗೆ ಹಿಂಗೆ ಅಂತ ನನಗೆ ಎದುರಿಸ್ತಾರಲ್ಲಪ್ಪ. ಏನು ಮಾಡಲಿ ಈಗ? ಅಯ್ಯಯ್ಯೋ, ಜೈಲಿಗೆ ಹೋದ್ರೆ ಏನೂ ಇಲ್ಲ, ಆರು ತಿಂಗಳು ಹೊರಗೆ ಬರಂಗಿಲ್ಲ. ನನ್ನ ಯಾರು ಬಿಡಿಸ್ತಾರೆ ಆಮೇಲೆ? ಹಾಂ, ಶಿಲ್ಪನ್ ಬಿಡ್ಸಕ್ಕೇನೋ ಅವ್ರ ಅತ್ತೆ ಇದ್ದಾರೆ, ಅವ್ರ ರಾಣಿ ಇದ್ದಾರೆ, ಅವ್ರ ಮಾವ ಇದ್ದಾನೆ, ಎಲ್ಲರೂ ಇದ್ದಾರೆ, ನನ್ನ ಯಾರು ಬಿಡಿಸ್ತಾರೆ? ಈ ಸೇಳಿ ಶಿಲ್ಪ ಅಂತ ನನ್ನಂತೂ ಬಿಡಿಸಲ್ಲ ಗ್ಯಾರಂಟಿ. ಏನು ಮಾಡೋದು? ಇವಳು ಕದ್ದು ಎಲ್ಲಿ ಕೇವಳೋ ಏನೋ ದುಡ್ಡ, ಬೀರ್ನಾಗ ಇಕ್ಕೇವಳೇನೋ. ಬೀಗ ತಗೊಂಡು ತೆಗೆದು ಮೂರು ಸಾವಿರ ತಗೊಂಡೋಗಿ ಕೊಟ್ಬಿಡ್ತೀನಿ. ಹ್ಞೂ, ನಾನು ಬಚಾವಾದ್ರೆ ಸಾಕು ಆತ. ಇದೇನಪ್ಪ ಇದು, ಬೀಗನೇ ಹಾಕಿಲ್ಲ? ಓ, ನಾನು ಮನೆಗೆ ಇದ್ದೀನಿ, ಇಲ್ಲಿ ಯಾರು ಬರಲ್ಲ ಅಂತನ. ಹೆಂಗೋ ಇದ್ರಾಗೆ ಎಷ್ಟೈತೆ ನೋಡೋಣ. ಅಯ್ಯೋ, ದುಡ್ಡು ಇರಂಗೈತಪ್ಪ, ಅದು ಎಷ್ಟೈತೋ ಏನೋ, ಅಷ್ಟು ತಗೊಂಡೋಗ್ಬಿಡ್ತೀನಿ. ಇರು ಎಣ್ಸನ ಎಷ್ಟೈತಿ ಅಂತನ. ಓ, ಪರವಾಗಿಲ್ಲ, ಒಂದು ಮೂರುವರೆ ಸಾವಿರ ಐತಿ. ಹ್ಞೂ, ಐನೂರು ರೂಪಾಯಿ ನಾನು ಇಕ್ಕೊಂಡು ಇನ್ನು ಮೂರು ಸಾವಿರ ರೂಪಾಯಿನ ಅವಕ್ಕೈ ಕೊಟ್ಬಿಡ್ತೀನಿ. ಹಾಂ, ಸೇಳಿ ಎದ್ದಾಳತ್ಕೊ ಮುಂಚೆಲೆ ತಗೊಂಡೋಗಿ ಕೊಟ್ಬಿಡ್ಬೇಕಪ್ಪ. ಹೆಂಗೋ ಗೊರಕೆ ಹೊಡ್ಕೊಂಡು ಬಿತ್ಕೊಂಡವಳೆ, ಎಮ್ಮೆ ಬಿತ್ಕೊಂಡಂಗೆ ಅವಳು ಎದ್ದಾಳ ಅಷ್ಟರಲ್ಲಿ ಹೋಗ್ಬಿಡ್ಬೇಕು. ಹೆಂಗಪ್ಪ ಇಟ್ಕೊಂಡು ಹೋಗೋದು? ಹ್ಞೂ, ಇರು, ಈ ಪಂಚೆ ಒಳಕಿಕ್ಕೊಂಡು ಚಡ್ಡಿ ಒಳಕಿಕ್ಕೊಂಡು ಹೋಗೋಣ. ಹ್ಞೂ, ಸೇಳಿ ನನ್ನ ನೋಡಿರ್ ಕಷ್ಟ.
ಸೆಳಿ, ಏನೇ ಎದ್ಬಿಟ್ಟೆ ಮನಿಕಾ? ಯಾಕೆ ಎದ್ಬಿಟ್ಟಲ್ಲ?
ಏನು ಶಬ್ದ ಆದಂಗಾತು ಯಾಕೋ? ಆ, ಏನದು ಒಳಗೆ?
ಏನು ಇಲ್ಲ. ಅಯ್ಯೋ, ಏನು ಶಬ್ದ ಇಲ್ಲ. ಹೊರಗೆ ಪಕ್ಕದ ಮನೆಯವರು ಯಾರೋ ಬಾಗ್ಲು ದಡಗ್ಗಂತ ಎಳ್ಕೊಂಡ್ರು ಅನ್ಸುತ್ತೆ, ಅದ್ರದ್ದು ಶಬ್ದ. ಹಾ, ಅದ್ರ ಶಬ್ದಕ್ಕೆ ಎದ್ಬಿಟ್ಟ ನೀನು. ಹಾ, ಮನಿಕ ಮನಿಕ.
ಏನು ಮನಿಕಂಡ್ರೆ ಯಾವಾಗ್ಲೂ ಬೈತಿದ್ದೆ, ಇವತ್ತೇನು ಮನಿಕ ಮನಿಕ ಅಂತ ಹೇಳ್ತಾ ಇದ್ಯಾ? ಏನ್ ಸಮಾಚಾರ? ಹಾ, ಏನ್ ಮಾಡ್ದೆ ಒಳಗ್ ಹೋಗಿ?
ಏನು ಇಲ್ಲಪ್ಪ. ಅಯ್ಯೋ, ಏನನ ಉಂಬಕ್ಕೈತೇನೋ ಅಂತ ನಾನ್ ಪಾತ್ರೆ ತೆಗೆದು ನೋಡ್ದೆ, ಇನ್ನು ಏನು ಅಡ್ಗೆನೇ ಮಾಡಿಲ್ಲ. ಹಾ, ಹೋಗ್ಲಿ ಬಿಡು, ಏನು ಅಡುಗೆ ಮಾಡಬೇಡ. ನಾನೇ ಹೋಟ್ಲಿಂದನ ಏನನ ಕಟ್ಟಿಸ್ಕೊಂಬತ್ತೀನಿ, ಇಬ್ರು ತಿಂಬನ. ಹಾ, ಏನ್ ತಂಬರ್ಲಿ ನಿನ್ಗೆ?
ಹಾ, ಇದೇನಪ್ಪ ಇದು? ನನ್ನ ಮೇಲೆ ಎಂದು ಇಲ್ದೇ ಇರೋ ಪ್ರೀತಿ ಉಕ್ಕಿ ಹರಿತೈತೆ. ಅಡ್ಗೆ ಮಾಡೋದ್ ಬೇಡ, ಏನಾರ ಹೋಟ್ಲಾಗ ತತ್ತೀನಿ ಅಂತ ಹೇಳ್ತಾ ಇದ್ಯಾ? ತರ ತತ್ತೀಯ ಏನಾದ್ರೂನು ಬಿರಿಯಾನಿ ಗಿರಿಯಾನಿನೇ ತಗೊಂಬ. ಹಾ.
ಅಯ್ಯೋ, ಬಿರಿಯಾನಿ ಗಿರಿಯಾನಿ ಇಲ್ಲೆಲ್ಲ ನಮ್ಮೂರಾಗೆಲ್ಲ ಸಿಗಲ್ಲ, ಟೌನ್ಗೆ ಹೋಗ್ಬೇಕು ಬಿರಿಯಾನಿ ತರಬೇಕು ಅಂದ್ರೆ. ಹಾ, ಒಂದಿಟ್ಟು ದೂರ ಹೋಗ್ಬೇಕು. ಆ, ಸರಿ ಆಯ್ತು ಬಿಡು, ನಿನ್ಗೋಸ್ಕರ ಒಂದಿಟ್ಟು ದೂರ ಆದ್ರೂ ಆಗ್ಲಿ ಹೇಳು, ಯಾವ್ದಾನ ಗಾಡಿ ಹೋದ್ರೆ ಅತ್ಲಾಗೆ ಕಟ್ಟಿಸ್ಕೊಂಬತ್ತೀನಿ. ಮನಿಕೆ ನೀನು.
ಸರಿ ಆಯ್ತು. ಹಾ, ಇವತ್ತಾದ್ರೂ ನಾನು ಹೇಳ್ದಂಗೆ ಕೇಳ್ತಾ ಇದ್ಯಲ್ಲ, ಮದ್ವೆ ಆಗಿ ವರ್ಷ ಆಗೈತೆ ಎಂದು ನನ್ನ ಮಾತು ಕೇಳೇ ಇರ್ಲಿಲ್ಲ ನೀನು. ಹಾ.
ಎಷ್ಟೇ ಆಗ್ಲಿ ನೀನು ನನ್ನ ಮೊದಲನೇ ಹೆಂಡ್ತಿ ಅಲ್ವಾ, ನಿನ್ನ ಬಿಟ್ಕೊಡಕ್ಕಾಗುತ್ತಾ ಹೇಳಿ? ಹಾ, ನೀನು ಏನೇ ತಪ್ಪು ಮಾಡಿರ್ಬೋದು, ಆದ್ರೆ ಆ, ನೀನೇ ನನಗೆ ಮೊದಲನೇ ಹೆಂಡ್ತಿ ಅಲ್ವಾ? ಆ, ಪ್ರೀತಿ ಇಲ್ದಂಗಿರುತ್ತಾ? ನೀನೇ ನಾನು ಬಿಟ್ಟು ಅದೇ ಹೋಗ್ತಿದ್ದೆ. ಹಾ, ಅದಕ್ಕೆ ನನಗೆ ಸಿಟ್ಟು ಬರೋದು ಅಷ್ಟೇನೆ. ಈಗ ಹೆಂಗೋ ಅತ್ಲಾಗೆ ಶಿಲ್ಪ ಜೈಲ್ ಸೇರೋಳೆ, ನೀನಾದ್ರೂ ಮನೆಗಿದ್ದು ನನಗೆ ಅಡುಗೆ ಬೇಸಾಗ್ತೀಯಲ್ಲ, ಅಷ್ಟೇ ಸಮಾಧಾನ. ಹಾ, ನೀನು ಅಂದ್ರೆ ನನಗೆ ತುಂಬಾ ಇಷ್ಟ. ಬಿರಿಯಾನಿ ತಿಂದು ಇಬ್ರು ಖುಷಿ ಖುಷಿಯಾಗಿ ರಾತ್ರಿಗೆ
ಆ, ರಾತ್ರಿಗೆ?
ಆ ಆ, ರಾತ್ರಿಗೆ ಬೆಚ್ಚಿಗೆ ಹೊತ್ಕೊಂಡು ಮಲ್ಕಮನ ಆ, ಗೊರಕೆ ಒಯ್ಕೊಂಡು ಅಂತ ಹೇಳಕ್ ಬಂದೆ. ಹಾ ಹಾ.
ಓ, ಅಷ್ಟೇನಾ? ನಾನಿನ್ನೇನು ಅಂದ್ಕೊಂಡೆ. ಸರಿ ಆಯ್ತು, ಆ, ಹೋಗು, ಜಲ್ದಿ ತಗೊಂಬ.
ನಿನ್ ಮನಿ ಕೆಳ ಚಳಿ ಮನಿಕಾ. ಹಾ, ಮನಿಕ ಮನಿಕ. ಹೆಂಗೋ ಸದ್ಯ ನಾನು ದುಡ್ಡು ಎತ್ಕೊಂಡಿರೋದವಳಿಗೆ ಗೊತ್ತಾಗ್ಲಿಲ್ವಲ್ಲ, ಅನುಮಾನ ಬಂತೋ ಹೆಂಗೋ ಅಂತ ಅನ್ಕೊಂಡೆ. ಆ ಬೀರಿನ ಅದು ಬಾಗಿಲು ಬೇರೆ ಜಲ್ದು ಎಳ್ಕಮಕ್ ಬರಲೇ ಇಲ್ಲ, ಧಗ್ ಧಡಗ್ನ ಹಾಕ್ಕೊಂಬಿಡ್ತು. ಹ್ಞೂ, ಸದ್ಯ ಏನೋ ಒಂದು ಸುಳ್ಳು ಹೇಳಿ ಸೇಳಿನ ನಂಬಿಸ್ಬಿಟ್ನಲ್ಲ. ಹಾಂ, ಈಗ ಮೂರು ಸಾವಿರ ದುಡ್ಡು ಕೊಟ್ಟು ಇನ್ನು ಐನೂರು ರೂಪಾಯಿ ಐತಿ, ಅದ್ರಾಗೆ ಎರಡು ಬಿರಿಯಾನಿನ ಕಟ್ಟಿಸ್ಕೊಂಬರ್ಬೇಕು ನನಗೊಂದು ಅವಳಿಗೊಂದು. ಹ್ಞೂ.
ಹೆಂಗೋ ಬಿಡು, ನನ್ಗೂ ಹೊಟ್ಟೆ ಹಸ್ತಿತ್ತು. ಈಗ ಹೆಂಗೋ ಬಿರಿಯಾನಿ ತಾನೆ ನನ್ನ ಗಂಡ ತಾಯಿ. ಇನ್ನೊಂದ್ ಸ್ವಲ್ಪ ಹೊತ್ತು, ಇನ್ನೊಂದ್ ಅರ್ಧ ಗಂಟೆ ಮನಿಕೊಂಬಿಡೋಣ ಗೊರಕೆ ಹೊಡ್ಕೊಂಡು. ಹ್ಮ್.
ಈಗ ಏನಪ್ಪ ಮಾಡೋದು? ಇವಾಗ ಕೈ ಮನೆಗೈತೋ ಇಲ್ವೋ, ದುಡ್ಡು ತಗೊಂಬಂದಿದ್ದೀನಿ, ಕೊಟ್ಟು ಹೋಗೋಣ ಅಂತನ. ಇರು, ಮಾತಾಡ್ಸಣ. ಅಕ್ಕ, ರಾಜಕ್ಕಯ್ಯ, ಅಕ್ಕ, ಯಾಕ?
ಏನು ಇರ, ಯಾರು ಬೇಕಾಗಿತ್ತು?
ಅದು ಅಕ್ಕ, ರಾಜಕ್ಕ ಇಲ್ವೇ? ಆ ಅಕ್ಕ ಇನ್ನು ಕರಿತೀಯ ಸ್ವಲ್ಪ?
ಯಾಕೋ ಆ ಯಾಕೋ ಏನಾಗ್ಬೇಕಾಗಿತ್ತು ನಮ್ಮ ಅತ್ತೆಯಿಂದನ? ಹಾ, ಏನ್ ಕೇಳಕ ಬಂದೆ?
ಅಯ್ಯೋ ಏನೂ ಇಲ್ಲಕ್ಕ, ಏನೋ ಒಂದು ಸ್ವಲ್ಪ ಶಿಲ್ಪನ ಜೈಲಿಂದ ಬಿಡಿಸ್ಕೊಂಬರೋದ್ರ ಬಗ್ಗೆ ಮಾತಾಡ್ಬೇಕಾಗಿತ್ತು, ಅದಕ್ಕೆ ಮಂತಕ್ ಬಾ ಅಂತ ಹೇಳಿತ್ತು, ಅದಕ್ಕೆ ಬಂದೆ. ಇಲ್ವೇನಕ್ಕ ಅವಕ್ಕಯ್ಯ ಎಲ್ಗೋಗೈತೆ?
ಏನು ಶಿಲ್ಪನ್ನ ಬಿಡಿಸ್ಕೊಂಬತ್ತೀಯ? ನೀನ್ ಯಾಕೋ ಬಿಡಿಸ್ಕೊಂಬತ್ತೀಯ? ಕಾಳ್ತನ ಮಾಡಿ ಸಿಗಾಕೊಂಡವಳೆ. ಒಂದ್ ಎರಡ್ ಮೂರ್ ತಿಂಗಳು ಜೈಲ್ನಾಗೆ ಅನುಭವಿಸ್ಲಿ, ಸುಮ್ಮನಿರು. ಹಾ, ಯಾಕೆ ಬಿಡಿಸ್ಕೊಂಬರಕ್ ಹೋಗ್ತೀರಾ ಅವಳನ್ನ? ಹಾ,
ಅಯ್ಯೋ ನಾನು ಹೇಳೋ ಮಾತು ಕೇಳೋದೇ ಇಲ್ಲ ನಿಮ್ಮ ಅತ್ತೆ ಐತಲ್ಲ, ಆ ಅವಕ್ಕಯ್ಯನೇ ಹಿಂಗೆಲ್ಲ ಗಂಡ ಆಗಿ ಹಿಂಗೆಲ್ಲ ನಾ ಹೆಂಡ್ತಿ ಜೈಲ್ನಾಗಿದ್ದು ಸುಮ್ಮನೆ ಇದೆಯಾ ಅಂತೇಳಿ ಬಾಯಿಗೆ ಬಂದಂಗೆ ಬೈತು. ಅದಕ್ಕೆ ನಾನು ಬಿಡಿಸ್ಕೊಂಬರೋಣ ಅಂತ ಅವಕ್ಕಯ್ಯನ ಸ್ವಲ್ಪ ಕೇಳಬೇಕಾಗಿತ್ತು ಏನನ, ಅದಕ್ಕೆ ಬಂದೆ.
ನಮ್ಮ ಅತ್ತಿಗಂತೂ ಬುದ್ಧಿ ಇಲ್ಲ ಅಲ್ಲ, ಕಾಳ್ತನ ಮಾಡಿ ಸಿಗಾಕೊಂಡು ಜೈಲ್ಗೆ ಹೋಗ್ಯಾಳೆ. ಅವಳನ್ನ ಬಿಡಿಸ್ಕೊಂಡ್ ಬರ್ದಿದ್ರೆ ಏನ್ ಉಳ್ದೈತಿ? ಶಿಕ್ಷೆ ಅನುಭವಿಸ್ಲಿ. ಹಾ, ಆ ಸೇಳಿನ ಜೊತೆಗೆ ಸೇರ್ಕೊಂಡು ಕಾಳ್ತನ ಮಾಡೋದ್ ಕಲ್ತ್ಕೊಂಡ್ಲಲ್ಲ ಇವಳು. ಹಾ, ಅಂತವಳನ್ನ ಯಾಕೆ ಬಿಡಿಸ್ಕೊಂಬತ್ತೀಯೋ ಇರಾ? ಏ ರಾಧಾ, ನಿನ್ಗೆ ಯಾಕೆ ಬೇಕು? ಹಾ, ನೀನೇನಾದ್ರೂ ದುಡ್ಡು ಕೊಡ್ತೀಯಾ ನಮ್ ಶಿಲ್ಪಮ್ಮನ್ ಬಿಡಿಸ್ಕೊಂಬರಕ್ಕೆ? ಹಾ, ಓಹೋ, ಬಿಡಿಸ್ಕೊಂಬರ್ಬಾರ್ದಂತೆ. ಇವಳು ಹೇಳ್ದಂಗೆ ಕೇಳ್ಬೇಕೇನ? ಅವಳ ಗಂಡನಾದವನು ಎಂಟಿನ ಬಿಡಿಸ್ಕೊಂಬರ್ತಾನೆ ಕಣೆ. ಏನೋ ಎಂಟಿ ಆದವಳು ಏನೋ ತಿಳಿದೆ ತಪ್ಪು ಮಾಡಿರ್ತಾಳೆ, ಹಂಗಂತ ಹೇಳಿ ಜೈಲ್ಗೆ ಹೋಗಿದೆ ಸುಮ್ಮನೆ ಇರಕ್ಕಾಗುತ್ತಾ? ಹಾ, ಅಯ್ಯೋ ಅತ್ತೆ, ಒಂದ್ ಎರಡ್ ದಿವಸ ಜೈಲ್ನಾಗೆ ಇದ್ರೆ ಅವಳಿಗೂ ಬುದ್ಧಿ ಬರುತ್ತೆ, ಕಷ್ಟ ಸುಖ ಅಂದ್ರೆ ಏನು ಅಂತ ಅರ್ಥ ಆಗುತ್ತೆ ಅಂತ ನಾ ಹೇಳ್ತಾ ಇದ್ದೀನಿ ಅಷ್ಟೇನೆ. ಬಿಡಿಸ್ಕೊಂಬರ್ರಿ, ನನ್ಗೇನ್ ಬೇಕಾಗಿಲ್ಲ, ನನ್ಗೇನಾಗ್ಬೇಕಾಗಿತ್ತು ಅವಳು ಒಳಗ್ ಬರೋದ್ರಿಂದ. ಆದ್ರೆ ಅವಳು ಬುದ್ಧಿ ಕಲಿಯಲ್ಲ, ಒಂದ್ ವಾರಕ್ಕೆಲ್ಲ ಬಿಡಿಸ್ಕೊಂಬಂದ್ರೆ ಒಂದ್ ತಿಂಗಳಾದ್ರೂ ಜೈಲ್ನಾಗಿರ್ಲಿ ಅಂತ ನಾನು ಹೇಳ್ತಿದ್ದೆ ಅಷ್ಟೇನೆ. ಹೆಂಗಾದ್ರೂ ಮಾಡ್ಕೊಳ್ರಿ, ನಮ್ಗೆ ಏನಾಗ್ಬೇಕಾಗೈತಿ. ಏಯ್, ನಾವು ಯಾವಾಗ ಬಿಡಿಸ್ಕೊಂಬರ್ಬೇಕು ಯಾವಾಗ ಬಿಡಿಸ್ಕೊಂಬರ್ಬಾರ್ದು ಅಂಬದ ಗೊತ್ತೈತಿ ನಮಗೂನು. ನೀನೇನ್ ಹೇಳಕ್ ಬರ್ಬೇಡ, ಸುಮ್ನೆ ನಿನ್ ಕೆಲಸ ನೀನ್ ನೋಡ್ಕೊಂಡು ಒಳಕ್ ಹೋಗಿ ಸುಮ್ನೆ. ಏ ಈರಾ, ನೀನ್ ಹೋಗಿ ಹೋಗಿ ಇವಳ್ತ ಮಾತಾಡ್ಕೊಂಡು ನಿಂತಿದ್ಯಲ್ಲ, ಬರ ಇಲ್ಲಿ ಬಾ, ಹೋಗೋಣ ನಾವು. ಆಯ್ತು ಹೇಳ್ರಿ, ಮಾತಾಡ್ಕೇಳ್ರಿ ನೀವೇ, ನಾನು ಹೋಗ್ತೀನಿ. ನಡಿ ಮತ್ತೆ ಒಳಕ್ಕೆ, ಇನ್ನ ಯಾಕಿಲ್ಲ ನಿಂತಿದ್ಯಾ? ಯಾರು ಈರಾ, ಬಾ ಇಲ್ಲಿ ಈ ಕಡೆಗೆ. ದುಡ್ಡು ತಂದೇನು ಕೊಡೋ ಇಲ್ಲಿ.
ಹ್ಞೂ ಕಣಕೋ, ಸೇಳಿ ಮನಿಕೊಂಡಿದ್ಲು. ಅವಳ ಹತ್ರ ಮೂರು ಸಾವಿರ ರೂಪಾಯಿ ದುಡ್ಡಿತ್ತು, ಬೀರಿನ ಬೀಗ ಬೇರೆ ತೆಗೆದು ಮರ್ತಿದ್ಲೋ ಏನೋ ಹಾಕ್ದಂಗೆ, ಅದಕ್ಕೆ ತಗೊಂಬಂದಿದ್ದೀನಿ ದುಡ್ಡ ಜೋಬ್ನಾಗ ಇಕ್ಕೊಂಡು. ಮೂರು ಸಾವಿರ ಕೊಡ್ತೀನಿ ತಗ, ಏನಾದರೂ ಮಾಡ್ಕೊ. ಆಮೇಲೆ ನೀನು ನಾನು ಜೈಲಿಗೆ ಕಳಿಸ್ತೀನಿ, ಅದು ಕಳಿಸ್ತೀನಿ, ಇದು ಕಳಿಸ್ತೀನಿ ಅಂತ ಎದುರ್ಸಕ್ಕೆ ಬರಬೇಡ, ನಾನು ತೆಗಿರೋದೇ ಇಷ್ಟು ದುಡ್ಡು.
ಆಯ್ತು ಕೊಡೋ ಕೊಡು. ನಿನ್ನ ಹೆಂಡ್ತಿನ ನೀನ್ ಬಿಡಿಸ್ಕೊಂಬರಕ್ ದುಡ್ಡು ಕೊಡ್ತೀಯ ಅಂದ್ರೆ ನಿನ್ನ ಯಾಕೋ ಜೈಲಿಗೆ ಕಳ್ಸಣ? ಹಾ, ತತ್ತ ಇಲ್ಲಿ.
ತಗೊಳಕೋ ತಗೋ.
ಸರಿ ಕೊಡೋ ಇರ. ಹ್ಞೂ, ನೀನು ಮಂತಕ್ ಹೋಗು, ನಾವು ನಾನು ರಾಣಿನೂ ಹೋಗಿ ಶಿಲ್ಪನ ಬಿಡಿಸ್ಕೊಂಬತ್ತೀವಿ. ಹ್ಮ್, ಈ ದುಡ್ಡು ತಗೊಂಡೋಗಿ ಹೋಗು.
ಸರಿ ಆಯಿತು, ತಿರ್ಗಾ ಗಿರ್ಗ ದುಡ್ಡು ಬೇಕು ಅಂದರೆ ನನ್ನ ಕೈಯಾಗಿಲ್ಲ, ಇಷ್ಟೇ ನನ್ನ ಕೈಯಾಗ ಆಗೋದು. ಹ್ಞೂ ಹುಷಾರಾಗಿಕ್ಕೆ, ಎಲ್ಲಾನ ಕಳೆದು ಗಿಳ್ದಿಯ.
ಆಯ್ತು, ನನಗೆ ಗೊತ್ತೈತಿ, ಹೋಗಲ್ಲ ಸುಮ್ಮನೆ. ಅಜ್ಜಿ ಅಜ್ಜಿ, ಯಾಕಜ್ಜಿ ದುಡ್ಡು ಕೊಡ್ತಾ ಅವಣ್ಣ ನಿನಗೆ? ಯಾಟಂದ? ಯಾಕೂ ಇಲ್ಲ, ಅವನು ಸಾಲ ಇಸ್ಕೊಂಡಿದ್ದಾನಂತ ದುಡ್ಡ, ಅದಕ್ಕೆ ವಾಪಸ್ ತಂದು ಕೊಟ್ಟೆವನೇ. ಹೋಗು, ಒಳಗೆ ರಾಧಾ ಇದ್ದಾಳೆ, ನಿನ್ಗೆ ಯಾತನ ಬೇಕು ಅಂದ್ರೆ ಹೋಗು, ಈಕಿಸ್ಕೊಂಡು ಉಣ್ಣೋಗ್ ಹೋಗಿ. ನಾನು ಇಲ್ಲೇ ಸ್ವಲ್ಪ ಕೆಲಸ ಐತೆ, ಹೋಗ್ಬರ್ತೀನಿ ಹೋಗು. ಎಲ್ಲಿಗೆ ಹೋಗ್ತೀಯ ಅಜ್ಜಿ ನೀನು? ಹಾ, ನಾನು ಬರ್ತೀನಿ ಕಣಜ್ಜಿ. ಓ, ಅಲ್ಲಿಗೆಲ್ಲ ನೀನ್ ಬರಬಾರ್ದು ಕಣೋ, ಇಲ್ಲೇ ಜಲ್ದ್ ಬರ್ತೀನಿ ಹೋಗು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.